ನಿಮಗೆ ಆ್ಯಕ್ಚುಲಿ ಸಿರಪ್ ಹಾಕ್ಬೇಕಾಗಿತ್ತೆ. ಪಾಪ ನಾನು ಗಲೀಜು ಮಾಡೋದು, ನಮ್ಮ ಮನೆಯವರು ಒರೆಸೋದು. ಈಗ ವಾಕ್ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೊರಡ್ತಾ ಇದ್ವಿ. ಇನ್ನೇನು ಇದೆಲ್ಲ ಅವತಾರ ಮಾಡ್ಕೊಂಡು ನಾನು ಹೋಗೋದ್ರೊಳಗೆ ಜಾಗಿಂಗು ತಿಂಡಿ ಟೈಮಿಗೆ ಬಂದು ಹೋಗ್ಬಿಡುತ್ತೆ. ಇನ್ನು ಅವನಿಗೆ ತಿಂಡಿ
ಮಕ್ಳು ಇಟ್ಕೊಂಡಾಗ ಹಂಗೆ ಮತ್ತೆ ನೀನು ಇವೆಲ್ಲ ಮಾಡೋಕ್ಕಾಗಲ್ಲ. ಅದಕ್ಕೆ ಎಲ್ಲರೂ ಲೇಡೀಸು ಮಕ್ಕಳು ಬೇಡ ಮಕ್ಕಳು ಬೇಡ ಮಕ್ಕಳು ಬೇಡ ಅಂತ ಯಾಕಂತಾರೆ ಅಂದರೆ ಹಿಂದೆ ಮಾಡ್ತಾರೆ ಅಂದರೆ ಆ ಏಜಲ್ಲಿ ಮಕ್ಕಳು ಟೈಮ್ ಕಿತ್ಕೊಬಿಡ್ತಾರೆ.
ಪಾಪ, ಅದಕ್ಕೆ ಎಲ್ಲರೂ ಎಷ್ಟು ನಾವುಗಳು ದಪ್ಪ.
ಮೂರು ಮೂರು ವರ್ಷ ಇವರಿಗೆ ಒಂದು ವರ್ಷದಿಂದ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಆ್ಯಕ್ಚುಲಿ ಚಾನಲ್ನ ಫುಲ್ ಪುಷ್ ಮಾಡೋಕ್ಕೆ ಆಗ್ತಿಲ್ಲ ಅವ್ರ ಎಬಿಲಿಟಿಗೆ.
ಎಷ್ಟು ಚಳಿ ಆಗ್ತಾ ಇದೆ ಅಂತ ದೊಡ್ಡದಾಗಿ ಬಂದ್ಬಿಟ್ಟಿದ್ದೀವಿ. ನನ್ನ ಮಗನ ಫುಲ್ ಕವರ್ ಮಾಡ್ಕೊಂಡ್ ಬಂದಿದ್ದೀನಿ.
ಏನೋ ಒಳ್ಳೆ ಫ್ರಿಜ್ ಇದ್ದಂಗಿದೆ ಹೊರಗಡೆ, ಫ್ರಿಜ್ಜು ಫ್ರಿಜ್ ಗಾಳಿ.
ಫ್ರಿಜ್ಜು ಎಷ್ಟು ಗೋಲ್ಡಿದೆ ಗೊತ್ತಾ? ನಿನ್ನೆ ಮೊನ್ನೆ ಬಂದಿದ್ದೆ ನಾವು, ಹೊರಗಡೆ ಬಂದಿರಲಿಲ್ಲ ನಮ್ಮನೆಯವ್ರು. ಇವತ್ತೇ ಅನ್ಸುತ್ತೆ ಬರ್ತಿರೋದು ಈಗಲೇ. ನಿನ್ನೆ ಫುಲ್ ಡೇ ಫುಲ್ ಬರಲಿಲ್ಲ ನಮ್ಮನೆಯವ್ರು ಹೊರಗೆ.
ಶಾರ್ಟ್ ಫಿಲ್ಮ್ ಎಡಿಟ್ ಮಾಡ್ತಾ ಕೂತಿದ್ದೆ. ಕರ್ಮ
ಹಂಗಂತ ಶಾರ್ಟ್ ಮೂವಿ ಮಾಡ್ತಾಯಿದ್ದಾರೆ, ಕರ್ಮ ರಿಟರ್ನ್ಸ್ ಅಂತ. ನೋಡಿ, ತುಂಬ ಚೆನ್ನಾಗಿದೆ ಅದು.
ರೀಸೆಂಟಾಗಿ ಬರುತ್ತೆ ಸತೀಶ್ ಹಿರೇಗೌಡ ಫಿಲ್ಮ್ಸ್ ಯೂಟ್ಯೂಬ್ ಚಾನಲಲ್ಲಿ. ಸುಮ್ಮನೆ ಎಂತೆಂಥದ್ದು ಕಾನ್ಸೆಪ್ಟ್ ಅನ್ಕೊಬೇಡಿ, ಒಳ್ಳೆ ಕಾನ್ಸೆಪ್ಟು, ತುಂಬ ಎಫರ್ಟ್ ಹಾಕಿ ಟೀಮ್ ಕಟ್ಕೊಂಡು ಮಾಡಿರೋಂಥದ್ದು.
ಜಾಗಿಂಗ್ ಮಾಡೋಣ ಅಂತ ಹೇಳಿ ಬಂದೆ. ಆ್ಯಕ್ಚುಲಿ ಶೂ ಮರ್ತ್ಬಿಟ್ಟು ಚಪ್ಪಲ್ ಹಾಕೊಬಿಟ್ಟು ಬಂದಿದ್ದೀನಿ. ನನ್ನ ಮಗ ಅಳ್ತಾ ಇದ್ದ, ಹಂಗಾಗಿ ಪಟ್ ಪಟ ಪಟ್ ಪಟ್ ಪಟ ಅಂತ ಹಂಗಂಗೆ ಓಡ್ ಬಂದ್ಬಿಟ್ಟೆ. ಅಂದ್ರೆ ಹೊರಗಡೆ ನೋಡಿದ ತಕ್ಷಣ ಸ್ವಲ್ಪ ಸುಮ್ಮನೆ ಆಗ್ತೇನೆ ಅಂದ್ಕೊಂಡು ಹಾಗೆ ಬಂದ್ಬಿಟ್ಟೆ. ನೀರಿಗೆ ಇಳಿಬೇಕಲ್ವ?
ಅದಕ್ಕೆ ಯಾರು ಸ್ವಿಮ್ಮಿಂಗ್ ಬಂದಿಲ್ಲ, ಚಳಿ ಅಂತ.
ಅದು ನೀರಲ್ಲೇ ಇದ್ರೆ ಬಿಸಿ ಇರುತ್ತೆ ಅಂತ ಏನು ಚಳಿ ಆಗಲ್ಲ.
ಇಲ್ಲ ಇಲ್ಲ, ಬಾಡಿ ಬಿಸಿ ಆಗುತ್ತೆ ಅಷ್ಟೇ. ಹ್ಞೂ ನೋಡಿ ಸಾಕು, ಒಂದು ಸ್ವಲ್ಪ ಕಾರ್ ವಾಶ್ ಮಾಡ್ಕೊಬರೋಣ.
ಇನ್ನೇನು ತಿಂಡಿ ಟೈಮ್ ಆಯ್ತಲ್ಲ ರೀ?
ಹ್ಞೂ
ಇನ್ನು ಪಾಪಣಿಗೆ ತಿಂಡಿ ತಿನ್ನಿಸ್ಬೇಕು, ನಾವು ತಿಂಡಿ ಮಾಡ್ಕೊಬೇಕು. ಮಾಲ್ಟ್ ಮಾಡ್ತೀನಿ, ಓಕೆನಾ?
ಹ್ಞೂ ಸರಿ ನಡಿ. ಹಾಂ,
ಇದು ನಮ್ಮದು ಕೆಲವ್ರಿಗೆ ಗೊತ್ತಿರುತ್ತೆ, ನಮ್ಮ ವ್ಲಾಗ್ ಮುಂಚೆಯಿಂದ ನೋಡ್ಕೊ ಬಂದಿರೋರಿಗೆ ನಾವು ಕಿಯಾ ಕಾರ್ ತಗೊಂಡಿರೋದು.
ಕಿಯಾದಲ್ಲಿ ಸುಮಾರು ಕಾರ್ ಬರ್ತವೆ. ನಾವು ತಗೊಂಡಿರೋದು ಕಿಯಾದಲ್ಲಿ ಸೆಲ್ಟೋಸು IMT version diesel ಆಯಿತಾ. ಅಂದರೆ ಕ್ಲಚ್ಚೇ ಇಲ್ಲ ಇದಕ್ಕೆ, ಬರೀ ಎಕ್ಸ್ಲೇಟ್ರು ಮತ್ತು ಇದು ಬ್ರೇಕು, ಗೇರ್ ಇದೆ, ಫುಲ್ ಆಟೋ ಅಲ್ಲ, ಗೇರ್ ಇದೆ.
ಈಗ ಇನ್ನೇನು ನಂದು ಈ ವಾರ ಕಳೆದ್ರೆ ಒಂದು ವರ್ಷ ಆಯ್ತು ನಾ ಕಾರ್ ತಗೊಂಡು.
ಹ್ಞೂ
ಹೋದ ವರ್ಷ ತಗೊಂಡಿದ್ದು, ಈ ವರ್ಷ ಏನು ತಗೊಂಡಿದ್ವಿ ರೀ? ಹೊಸ ಮನೆ ತಗೊಂಡ್ವಿ, ಗೃಹ ಪ್ರವೇಶ ಮಾಡಿದ್ದೀವಿ.
ಏನು ಹ್ಞೂ
ಹಾಂ, ಇದು ಬೇಗ ಗಲೀಜಾಗ್ಬಿಡುತ್ತೆ. ಹಾಗೆ ನೋಡಿ, ನನಗೆ ಅಂತ ಹೇಳ್ಬಿಟ್ಟು ನನ್ನ ಮಗಳಿಗೆ ಅಂತ, ಇದು ನನಗೆ ನನ್ನ ಮಗಳಿಗೆ ಎಲ್ಲರಿಗೂ ಅಂತೆ ಈ ಥರ ಬೆಡ್ ತರಿಸಿದ್ದಾರೆ.
ಎಲ್ಲರಿಗೂ
ನಾನು ನನ್ನ ಮಗನೀಗ ಈಗ ಬೆಂಗಳೂರು ಮೈಸೂರು ಜಾಸ್ತಿ ಟ್ರಾವೆಲ್ ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ಮಲ್ಕೊಂಡು ಫೀಡ್ ಮಾಡ್ಸೋಕ್ಕೆ, ಪಾಪುನ ಮಲಗ್ಸೋಕ್ಕೆ, ಅಂದರೆ 4 ಅವರ್ಸೇ ಎತ್ಕೊ ಕೂತ್ಕೊಳ್ಳೋಕೆ ಆಗಲ್ಲ ಅಲ್ವಾ, ಸುಸ್ತಾಗುತ್ತೆ ಅಂತ ಹೇಳ್ಬಿಟ್ಟು ಇದು ತರಿಸಿದ್ದಾರೆ. ಚೆನ್ನಾಗಿದೆ ಇದು. ನನ್ನ ಮಗಳಂತೂ ಇದ್ರಲ್ಲಿ ಮಜ್ಜಾ ಮಾಡುತ್ತೆ. ನನ್ನ ಮಗನೂ ಅಷ್ಟೇ, ಏನು ಈ ಕಡೆ ಇದು ಹಾಕೊಂಡು ಎಂಥದ್ದು ವೀಡಿಯೋ ಹಾಕೊಂಡಿರ್ತೇನೆ. ವೀಡಿಯೋ ಹಾಕೊಂಡು ಕ್ಲೀನಾಗಿ ಮಲ್ಕೊಳ್ಳುತ್ತೆ. ಆದ್ರೆ ನಮಗೇನಂದ್ರೆ ಸ್ವಲ್ಪ ಒಂದೇ ಕಡೆ ಕೂತ್ಕೋಬೇಕು, ಉಂಟಾಡ್ದಾಗ ಬಲೂನ್ ಮೇಲೆ ಕೂತ್ಕೊಂಡಂಗೆ ಆಗುತ್ತೆ. ಅದು ಬರೀ ಮಲ್ಕೊಳಕ್ ಮಾತ್ರ ಚಂದ, ನಮ್ಮ ಮಕ್ಕಳು ಆಟ ಆಡಕ್ ಚಂದ ಅಷ್ಟೇ.
ಈಗ ವಾಕೆಲ್ಲ ಮುಗಿಸ್ಕೊಬಿಟ್ಟು ಬಂದು ನನ್ನ ಮಗನ ಮಲಗಿಸಿದೀವಿ. ಅದೇ ಅವ್ನು ಎದ್ದೇಳೋದ್ರೊಳಗೆ ತಟ್ ಅಂತ ಒಂದು ಹೆಲ್ದಿ ರೆಸಿಪಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನೀಗ ರೆಡಿ ಮಾಡ್ಕೊತಾ ಇದ್ದೀನಿ. ಈಗೆಲ್ಲ ಇದೇ ಟ್ರೆಂಡ್ ಆಗಿಬಿಟ್ಟಿದೆ, ಅಂದರೆ ಮಿಲೆಟ್ಸ್ ಮಾಡ್ಕೊಂಡು ಕುಡಿಯೋ ಅಂಥದ್ದು. ಆಗ ಅಜ್ಜಿ ಕಾಲದಲ್ಲಾದರೆ ಇವೆಲ್ಲ ಸಿರಿಧಾನ್ಯಗಳನ್ನ ಒಂದು ತಿಂಗ್ಳುಗಟ್ಟಲೆ ಆಗಲಿ ವರ್ಷಗಟ್ಟಲೆ ಆಗಲಿ ಮಾಡಿ ರೆಡಿ ಮಾಡಿ ಕೊಡ್ತಾಯಿದ್ರು. ಬಟ್ ಇವಾಗ ನಮಗೆ ಕೆಲಸ ಕಾರ್ಯ ಇರೋದ್ರಿಂದ, ಈಗಿನ ಜನ್ರೇಷನ್ಗೆ ಸ್ವಲ್ಪ ಕೆಲಸ ಅದೆಲ್ಲ ಜಾಸ್ತಿ ಇರೋದ್ರಿಂದ ನಮಗೆ ಎಲ್ಲ ಥರದ್ದು ಬೇಕಾದಂತಹ ಸಿರಿಧಾನ್ಯಗಳನ್ನ ಹೊಂದಿಸಿ ನಾವು ಅವೆಲ್ಲ ಪ್ರಿಪೇರ್ ಮಾಡೋದ್ರೊಳಗೆ, ಹಾಗಾಗಿ ಈಗ ನಾನು ರೆಡಿ ಇರೋ ಅಂಥದ್ದು ಮಿಲೆಟ್ಸ್ನ ತೊಗೊಬಂದು ರೆಡಿ ಮಾಡ್ಕೊತಿದ್ದೀನಿ. ಇದು ಮಾಡೋದು ತುಂಬಾ ಈಸಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬಿಟ್ಟು ಬರೋಣ. ನಾನೀಗ ಒಂದು ಬೌಲ್ ತೊಗೊಂಡಿದ್ದೀನಿ. ಇವಾಗ ಇದನ್ನು ಈಗ ಇದಕ್ಕೆ 1 ಗ್ಲಾಸಷ್ಟು ನಾನು ಕಾಯಿಸಿ ಆರಿಸಿರೋಂಥ ಹಾಲನ್ನ ತೊಗೊಂಡಿದ್ದೀನಿ. ಇದು ನೀವು ನೀರಲ್ಲಿ ಬೇಕಾದರೂ ಮಾಡ್ಬೋದು, ಹಾಲಲ್ಲಿ ಬೇಕಾದರೂ ಮಾಡ್ಕೊಬೋದು. ಸ್ವಲ್ಪ ಬೋನ್ ಸ್ಟ್ರಾಂಗ್ ಆಗಿರಲಿ ಅಂತ ಹೇಳಿಬಿಟ್ಟು ನಾನು ಹಾಲು ಹಾಕ್ಕೊಂಡೇ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ಮಿಲೆಟ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ನಾನು 2 ಥರದ್ದು ಪೌಡ್ರು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮಿಲೆಟ್ಸು ಮತ್ತು ಇನ್ನೊಂದು ಆರೋಗ್ಯಾಮೃತ ಚೂರ್ಣ ಅಂತ ಹೇಳ್ಬಿಟ್ಟು ಇಲ್ಲೇ ಕಾಣಿಸ್ತಿದೆ. ಇದನ್ನು ನೀಟಾಗಿ ಒಂದು ಕಂಟೈನರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಎರಡನ್ನೂ ಮಿಕ್ಸ್ ಮಾಡಿ ಚೆನ್ನಾಗಿ ಇಟ್ಕೊಂಡಿದ್ದೀನಿ.
ಈಗ ಒಂದು ಲೋಟ ಹಾಲಿಗೆ 2 ಸ್ಪೂನು ಮಿಲೆಕ್ಸ್ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ.
ಹಾಕಿದ ತಕ್ಷಣ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಗಂಟುಗಳು ಬಂದ್ಬಿಡುತ್ತೆ. ಹಾಲನ್ನ ಕಾಯ್ದ್ಬಿಟ್ಟು ನೀವು ಇದನ್ನು ಹಾಕಕ್ಕೆ ಹೋದರೆ ಗಂಟಾಗ್ಬಿಡುತ್ತೆ, ಬೆಚ್ಚಗಿದ್ರು ಗಂಟಾಗ್ಬಿಡುತ್ತೆ. ಸೊ ನೀವು ಏನು ಮಾಡಬೇಕು ಅಂದರೆ ಕಾಯಿಸಿ ಆರಿಸಿರೋ ಹಾಲು ತಗೊಂಡು ಅದಕ್ಕೆ ಈ ಪೌಡ್ರ್ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಪಟ್ ಅಂತ ಆಮೇಲೆ ನೀವು ಬೆಲ್ಲ ಹಾಕ್ಬೋದು. ನಿಮಗೆ ಗೊತ್ತಿರೋ ಹಾಗೆ ಹಾಲಿಗೆ ಡೈರೆಕ್ಟಾಗಿ ಬೆಲ್ಲ ಹಾಕಿದರೆ ಒಡೆಯೋ ಚಾನ್ಸಸ್ ಇರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಗಂಟೆಲ್ಲ ಹೋಗಿದೆ. ಇದಕ್ಕೆ ನಾನು ಸ್ವಲ್ಪ ರುಚಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ ಮತ್ತು ಬೆಲ್ಲ ಪೌಡ್ರ್ ಹಾಕ್ಕೊಳ್ತೀನಿ. ಈಗ ಇದನ್ನು ನಾವು ಗಾಳಿ ಆಡದೇ ಇರೋ ಅಂಥ ಜಾರಲ್ಲಿ ಕ್ಲೀನಾಗಿ ಟೈಟಾಗಿ ಇಡಬೇಕು, ಆವಾಗ ಹಾಳಾಗಲ್ಲ, ನೀಟಾಗಿರುತ್ತೆ.
ನಾನಿವತ್ತು ಮಾಲ್ಟ್ ಮಾಡೋಕ್ಕೆ ಯೂಸ್ ಮಾಡ್ತಿರೋದು ಮಿಲೆಕ್ಸ್ ಚೂರ್ಣಮ್ ಅಂತ ಹೇಳಿ. ಹಾಗೆ ತುಂಬ ಜನ ಹೇಳ್ತಾ ಇರ್ತೀರ, ಸರಿಯಾಗಿ ಊಟ ಮಾಡಿದ್ರು ಕೂಡ ಸುಸ್ತು, BP, bone pain, ಹಾಗೆ ಗ್ಯಾಸ್ಟ್ರಿಕ್ ಅಂತ ಹೇಳ್ತಾ ಇರ್ತೀರ. ಅಂಥವ್ರು ಡೈಲಿ ಒನ್ ಟೈಮ್ ಇದನ್ನು ತಗೊಂಡ್ರೆ ಹೆಲ್ದಿಯಾಗಿ ಮತ್ತು ಡೇ ಫುಲ್ ಆ್ಯಕ್ಟಿವ್ ಆಗಿ ಇರ್ಬೋದು.
ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊಳ್ತೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಇಷ್ಟು ಉಪ್ಪು ಹಾಕ್ಕೊಳ್ತೀನಿ. ಮಕ್ಳುಗಳಿಗೆ ಮಾಲ್ಟ್ ಮಾಡುವಾಗ ಹೇಗೆ ಚೆನ್ನಾಗಿ ಅದು ಗಟ್ಟಿ ಆಗೋವರೆಗೂ ಮಿಕ್ಸ್ ಮಾಡ್ತಾ ಇರ್ತೀವಲ್ಲ, ಸೊ ಆ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಈಗ ನಾನು ಇದಕ್ಕೆ ಬೆಲ್ಲದ ಪೌಡ್ರ್ ಹಾಕ್ಕೊಳ್ತೀನಿ. ನಾನು ಕಾಫಿ ಕುಡಿಯೋದು ಕಡಿಮೆ, ಅದರಲ್ಲೂ ಕೂಡ ಕುಡಿದ್ರೂ ಕೂಡ ಬೆಲ್ಲದ ಪೌಡ್ರ್ ಹಾಕ್ಕೊಂಡೇ ಕುಡಿತೀನಿ. ಆರ್ಗ್ಯಾನಿಕ್, ಇದು ತುಂಬಾ ಒಳ್ಳೆಯದು. ಎಷ್ಟು ನನಗೆ ಸ್ವೀಟ್ ಬೇಕು ಅನಿಸುತ್ತೆ ಅಷ್ಟು ಹಾಕ್ಕೊಳ್ತೀನಿ. ನೀವು ಇದನ್ನು ಹಾಲಲ್ಲಿ ಬೇಕಾದರೂ ಮಾಡ್ಕೊಬೋದು, ನೀರಲ್ಲಿ ಬೇಕಾದರೂ ಮಾಡ್ಕೊಬೋದು. ಇದು ತುಂಬಾ ಒಳ್ಳೆಯದು, ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು. ಇದರಲ್ಲಿ 9 ಥರದ್ದು ಮಿಲೆಟ್ಸ್ ಹಾಕಿರ್ತಾರೆ, ಹಾಗೆ 10 ಥರದ್ದು ಕಾಳುಗಳನ್ನ ಹಾಕಿರ್ತಾರೆ, ಮತ್ತು ಒಂದು 11 ಥರದ್ದು ಡ್ರೈ ಫ್ರೂಟ್ಸು, ಸೀಡ್ಸು ಮತ್ತು ಸ್ಪೈಸಸ್ ಇದೆಲ್ಲ ಹಾಕಿ ತಯಾರು ಮಾಡಿರ್ತಾರೆ. ಹಾಗೆ 18 ಥರದ್ದು ಹರ್ಬ್ಸ್ ಹಾಕಿ ಆರೋಗ್ಯಾಮೃತ ಚೂರ್ಣನ ರೆಡಿ ಮಾಡಿರ್ತಾರೆ. ಹೇಳಿದ್ನಲ್ಲ 2 ಥರದ ಪೌಡ್ರು ಅಂತ, ಅದರಲ್ಲಿ ಎಲ್ಲ ಒಟ್ಟಿಗೆ ಮಿಕ್ಸ್ ಆಗಿರುತ್ತೆ. ಈಗ ಮಕ್ಳಿರೋರ್ ಮನೇಲಿ ಆಗಿರ್ಬೋದು ಅಥವಾ ಕೆಲ್ಸಕ್ಕೆ ಹೋಗ್ತಿರೋರು ಆಗಿರ್ಬೋದು, ಜಾಬಲ್ಲಿದ್ದವರು ಅವರೆಲ್ಲ ಇಷ್ಟೆಲ್ಲ ಹುಡುಕಿ ತಗೊಂಡ್ಬಿಟ್ಟು ಬಂದು ರೆಡಿ ಮಾಡ್ಕೊಳ್ಳೋದ್ರೊಳಗೆ ತಿಂಗ್ಳುಗಟ್ಲೆನೇ ಟೈಮ್ ಹಿಡಿಯುತ್ತೆ.
ಅದು ಅಲ್ಲದೆ ಒಂದು ಶಾಪಲ್ಲಿ ಸಿಗುತ್ತೆ, ಒಂದೊಂದು ಶಾಪಲ್ಲಿ ಒಂದೊಂದು ಸಿಗಲ್ಲ. ಎಲ್ಲ ಶಾಪಲ್ಲಿ ಹುಡುಕಿ ನಾವು ತೊಗೊಬಂದು ಅವೆಲ್ಲ ಶೇಖರಣೆ ಮಾಡಿಕೊಂಡು ಮಾಡೋಕ್ಕೆ ತುಂಬಾ ಟೈಮ್ ಇರುತ್ತೆ, ಹಿಡಿಯುತ್ತೆ. ಸೊ ಹಾಗಾಗಿ ರೆಡಿ ಇರೋ ಅಂಥದ್ದನ್ನೇ ನಾನು ಪ್ಯಾಕ್ ತೊಗೊಬಂದು ಮಾಡ್ಕೊತಾ ಇದ್ದೀನಿ.
ಸಿರಿಧಾನ್ಯಗಳು, ಮೊಳಕೆ ಕಟ್ಟಿದ ಹೆಸರುಕಾಳು, ರಾಗಿ, ಹುರುಳಿ ಹಾಗೆ ಡ್ರೈ ಫ್ರೂಟ್ಸ್ಗಳನ್ನ ಹಾಕಿ ತಯಾರು ಮಾಡಿರೋ ಹೆಲ್ತಿ ಮಿಕ್ಸ್ ಜೊತೆಗೆ ಚೂರ್ಣಂ ಶಕ್ತಿಯೂ ಕೂಡ ನಮ್ಮನ್ನು ಆರೋಗ್ಯವಾಗಿರಿಸುತ್ತೆ. ಚೂರ್ಣಮಲ್ಲಿ ಏನೆಲ್ಲ ಇದೆ ಅಂದರೆ ಅಶ್ವಗಂಧ, ಶಾಂತವಾರಿ, ತ್ರಿಫಲ ಇನ್ನು ಇತ್ಯಾದಿ. ಹಾಗೆ ಬೇರೆ ಮಿಲೆಟ್ಸ್ಗಳಲ್ಲಿ ಆರೋಗ್ಯಾಮೃತ ಚೂರ್ಣ ಇರೋದಿಲ್ಲ, ಈ ಮಿಲೆಟ್ಸಲ್ಲಿ ಮಾತ್ರ ಆರೋಗ್ಯ ಚೂರ್ಣಂ ಇರುತ್ತೆ. ಹಾಗೆ ಮೆಡಿಸಿನ್ ಆಗಿ ಕೂಡ ವರ್ಕ್ ಮಾಡುತ್ತೆ. ಸುಸ್ತು, ಬಾಡಿ ಪೇಯ್ನ್, ವೆಯ್ಟ್ ಲಾಸ್ ಮಾಡಬೇಕು ಅಂತ ಅನ್ಕೊಂಡಿರೋರಿಗೆ ಇದೊಂದು ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ಹಾಗೆ ದಿನಪೂರ್ತಿ ಆಕ್ಟಿವ್ ಆಗಿರೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ ಇದು. ಹಾಗೆ ಇದನ್ನು BP sugar ಇರೋರ್ಗೂ ಕೊಡ್ಬೋದು, ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರ್ಗೂ ಕೂಡ ಕೊಡ್ಬೋದು. ಯಾಕಂದರೆ ಇದರಲ್ಲಿ ಹೈ ಫೈಬರ್ ಇರೋದ್ರಿಂದ ಚೆನ್ನಾಗಿ ಡೈಜೆಷನ್ ಕೂಡ ಆಗುತ್ತೆ. ಜೊತೆಗೆ ಆರ್ಥರೈಟಿಸ್, ಥೈರಾಯ್ಡ್, PCOD ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇರೋರ್ಗೂ ಕೂಡ ಇದನ್ನು ಕೊಡ್ಬೋದು.
ನೋಡಿ, ಹೆಲ್ದಿ ಆದಂಥ ರೆಸಿಪಿ ರೆಡಿಯಾಗಿದೆ. ತಟ್ ಅಂತ ನನ್ನ ಮಗ ಮಲಗಿದ್ದಾನೆ. ಈಗ ಅವನ ಎದ್ದೇಳೋದ್ರೊಳಗೆ ಪಟ್ ಅಂತ ನಾನು ಹೆಲ್ದಿ ಆದ ರೆಸಿಪಿನ ಕುಡಿದ್ಬಿಟ್ಟು ಇನ್ನು ನನ್ನ ಉಳ್ದಿದ್ದ ಕೆಲಸನ ಸ್ಟಾರ್ಟ್ ಮಾಡ್ಕೊತೀನಿ. ಇನ್ನು ಸ್ವಲ್ಪ ದಿನಸಿ ಎಲ್ಲ ತೊಗೊಬರೋದೆಲ್ಲ ಇದೆ.
ಅಯ್ಯ, ಹಂಗೆ ಬಿಟ್ಟು ಇಳಿಯೋಕ್ಕಾಗಲ್ಲ ರೀ. ಇವಾಗ ನಾನು ಸ್ವಲ್ಪ ದಪ್ಪ ಆಗಿರೋದ್ರಿಂದ ಡಯಟ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ನಾನು ಬೆಳಗ್ಗೆ ಏನೂ ತಿಂಡಿ ತಿಂತಿಲ್ಲ, ಇದನ್ನೇ ನನ್ನ ಬ್ರೇಕ್ಫಾಸ್ಟ್ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಒಳ್ಳೆ ರಿಸಲ್ಟ್ ಸಿಗ್ತಾಯಿದೆ ಅಂತಲೇ ಹೇಳ್ಬೋದು. ಹಾಗೆ ಇದನ್ನು ನಮ್ಮನೆಯವ್ರಿಗೂ ಕೂಡ ಕೊಡ್ತಾಯಿದ್ದೀನಿ. ಈಗ ನಾನು ಕೆಲಸ ಮಾಡ್ತಾಯಿರ್ತೀನಿ, ಕೆಲವು ಟೈಮು ಪಾಪು ಅಳ್ತಾ ಇರ್ತಾನೆ ಅಥವಾ ವಾಕ್ ಹೋಗಿರ್ತೀನಲ್ವ, ಆ ಟೈಮಲ್ಲಿ ಬಂದಿದ ತಕ್ಷಣ ನನಗೆ ತಿಂಡಿ ಎಲ್ಲ ರೆಡಿ ಮಾಡೋಕ್ಕಾಗಲ್ಲ. ಸೊ ಅಂಥ ಟೈಮಲ್ಲಿ ಇಬ್ರಿಗೂ, ಅವ್ರಿಗೂ ಅಷ್ಟೇ ನನಗೂ ಅಷ್ಟೇ, ಇಬ್ಬರೂ ಇದನ್ನೇ ಮಾಡ್ಕೊಂಡು ಕುಡಿದ್ಬಿಡ್ತೀವಿ. ಇದೇ ನಮಗೆ ತಿಂಡಿ ಆಗೋಗ್ಬಿಡುತ್ತೆ ಒಂದೊಂದು ಟೈಮು. ಅವ್ರಿಗೂ ಕೂಡ ಇದು ತುಂಬಾ ಇಷ್ಟ ಆಗೋಗ್ಬಿಟ್ಟಿದೆ. ಪಾಯಸ ರೀತಿ ಇದೆ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅವರು ಕೂಡ ಎರಡೆರಡು ಗ್ಲಾಸ್ ಕುಡಿತಾ ಇರ್ತಾರೆ ಒಂದೊಂದು ಸರಿ.
ಈಗ ನಾನು ಕುಡಿತಾ ಇರೋದು ಇದೇ ಮಿಲೆಕ್ಸ್ನ.
ಕೆಲವು ತಿಂಗಳುಗಳಿಂದ ನಮ್ಮ ಸಂಬಂಧಿಕರು ಹೇಳಿದರು. ಹಾಗೆ ಇದನ್ನು ಬಳಸುವಂತಹ ಸಿರಿಧಾನ್ಯಗಳಲ್ಲಿ ಏನೆಲ್ಲ ಇದೆ ಅಂದರೆ vitamin A, B, B6, B12, C, D ಇತರೆ ಮಿನರಲ್ಸ್ಗಳಾದ ಮ್ಯಾಗ್ನೀಷಿಯಂ, ಕ್ಯಾಲ್ಶಿಯಂ, ಕಬ್ಬಿಣ, ಜಿಂಕ್ ಜೊತೆಗೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ಹಾಗೆ ಇದನ್ನು 30 ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಿಂದ ಮಾಡಿರ್ತಾರೆ. ಜೊತೆಗೆ 18 ಆಯುರ್ವೇದಿಕ್ ಹರ್ಬ್ಸ್ಗಳನ್ನ ಬಳಸಿ ತಯಾರು ಮಾಡಿರ್ತಾರೆ. 100% ನ್ಯಾಚುರಲ್ ಪ್ರಾಡಕ್ಟ್ ಆಗಿರುತ್ತೆ, ಯಾವುದೇ ರೀತಿ ಕೆಮಿಕಲ್ಸ್ ಇರೋದಿಲ್ಲ ಇದರಲ್ಲಿ.
ಇಷ್ಟೂ ಥರದ್ದು ದವಸ ಧಾನ್ಯಗಳನ್ನ ಹಾಕಿ ಮಾಡಿರ್ತಾರೆ ಇಂಗ್ರೀಡಿಯೆಂಟ್ಸು. 9 ಥರದ್ದು ಮಿಲೆಟ್ಸು, ಹಾಗೆ 10 ಥರದ್ದು ಕಾಳುಗಳು, ಹಾಗೆ 11 ಥರದ್ದು dry fruits, spices and seeds, ಹಾಗೆ 18 ಥರದ ಹರ್ಬ್ಸ್ ಹಾಕ್ಬಿಟ್ಟು ಆರೋಗ್ಯಾಮೃತ ಚೂರ್ಣ ರೆಡಿ ಮಾಡಿರ್ತಾರೆ. ನಮಗೆ ಇದನ್ನು ತಲೆಯಲ್ಲಿ ಇಟ್ಕೊಳ್ಳೋಕ್ಕೆ ಇಷ್ಟು ಕಷ್ಟ, ನೋಡ್ಕೊಂಡು ನೋಡ್ಕೊಂಡು ಓದೋಕ್ಕೆ ಇಷ್ಟು ಟೈಮ್ ಹಿಡಿಯುವಾಗ ಇದೆಲ್ಲ ನಾವು ತೊಗೊಬಂದು ರೆಡಿ ಮಾಡಿಕೊಂಡು ಪ್ರಿಪೇರ್ ಮಾಡೋಕ್ಕೆ ಇನ್ನೆಷ್ಟು ಟೈಮ್ ಹಿಡಿಯುತ್ತೆ ಅಂತ ನೀವೇ ತಿಳ್ಕೊಂಬಿಡಿ.
ನೋಡಿ, ಬಾಕ್ಸಿಂದನೇ ಯಾವ ಥರ ಇದನ್ನು ತಯಾರು ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ. ಇದನ್ನು ನೋಡಿ ತಯಾರು ಮಾಡ್ಕೊಬೋದು 5 ಮಿನಿಟ್ಸಲ್ಲಿ.
ತುಂಬ ರುಚಿಯಾಗಿದೆ. ಈಗ ಬೆಳಗಿನ ಟೈಮು ಎಲ್ಲ ತುಂಬ ಟ್ರಾವೆಲ್, ಆ್ಯಕ್ಚುಲಿ ನಾವು ತುಂಬ ಟ್ರಾವೆಲ್ ಹೋಗ್ತಾ ಇರ್ತೀವಿ. ರಾತ್ರಿ ಅಷ್ಟೇ ಕಲರಲ್ಲಿ ಇರ್ತೀವಿ, ಬೆಳಗ್ಗೆ ಅಷ್ಟೇ ಬೆಂಗಳೂರಲ್ಲಿ ಇರ್ತೀವಿ. ಸೊ ಹಂಗೆ ಮಾಡುವಾಗ ನಾವು ತಿಂಡಿ ತಿನ್ಕೊಂಬರೋಕ್ಕಾಗಲ್ಲ, ಎನಿ ಟೈಮ್ ನಾವು ಹೊರಗಡೆ ತಿನ್ನೋಕ್ಕೂ ಆಗಲ್ಲ, ಮನೆ ಬಂದಿದ ತಕ್ಷಣ ಪಟ್ಟಂತ ಮಾಡೋಕ್ಕೂ ಆಗಲ್ಲ. ಈಗ ಪಾಪ ಇಟ್ಕೊಂಡು ಅಂಥ ಟೈಮಲ್ಲಿ ಇದೇ ಬಾಕ್ಸ್ನ ತೊಗೊಬಂದು ಇಟ್ಕೊಂಡ್ರೆ ಮನೇಲೇ ಹೆಲ್ದಿ ಆದಂತ ಪಟ್ ಅಂತ ಮಾಡಿ ಮುಗಿಸ್ಕೊಬೋದು. ನಂಗಂತೂ ಇದು ತುಂಬಾ ಯೂಸಿಗೆ ಬಂದಿದೆ.
ಇದೊಂದು ಬೆಸ್ಟ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಈಗ ನಾವು ಬ್ರೇಕ್ಫಾಸ್ಟ್ ತಿಂದಾಗ ನಮಗೆ ಬೇಕಾದಂತಹ ವಿಟಮಿನ್ಸ್ ಆಗಿರ್ಬೋದು, ಮಿನರಲ್ಸ್ ಆಗಿರ್ಬೋದು, ಎಲ್ಲ ಕೂಡ ಇದರಲ್ಲಿ ಸಿಗ್ತದೆ. ಮತ್ತು ತುಂಬ ರುಚಿಯಾಗೂ ಕೂಡ ಇರುತ್ತೆ. ನನಗಂತೂ ಇದು ತುಂಬಾ ಇಷ್ಟ. ಇದು ಡಯಟ್ ಮಾಡೋರ್ಗಂತೂ ತುಂಬಾ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ನಾನು ಇದಕ್ಕೆ ಬೆಲ್ಲ ಹಾಕ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊಂಡಿದ್ದೀನಿ. ನೀವು ಎರಡನ್ನೂ ಹಾಕೋಬೇಕು ಅಂತೇನಿಲ್ಲ, ನಿಮಗೆ ಇಷ್ಟ ಬಂದಿದ್ದನ್ನು ನೀವು ಹಾಕೊಂಡು ಕುಡಿಬೋದು ನಿಮ್ಮ ರುಚಿಗೆ ತಕ್ಕನಾಗೆ. ನೀವು ಇದನ್ನು ಗಂಜಿ ರೀತಿನಾದ್ರೂ ಮಾಡ್ಕೊಂಡು ಕುಡಿಬೋದು, ಇಲ್ಲ ನಂತರ ಮಾಲ್ಟ್ ರೀತಿನಾದ್ರೂ ಮಾಡ್ಕೊಂಡು ಕುಡಿಬೋದು. ನನಗೆ ಮಾಲ್ಟ್ ರೀತಿಲಿ ಮಾಡ್ಕೊಂಡು ಕುಡಿದ್ರೇನೆ ಏನೋ ಒಂಥರ ಖುಷಿ ಅನಿಸ್ತದೆ. ಹಾಗೆ ಇದನ್ನು 2 ವರ್ಷದ ಮೇಲ್ಪಟ್ಟದ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರಿಗೂ ಕೂಡ ಇದನ್ನು ಕೊಡ್ಬೋದು. ನೋಡಿ, ಇಷ್ಟು ಥರದ್ದು ಡ್ರೈ ಫ್ರೂಟ್ಸು, ದವಸ ಧಾನ್ಯಗಳನ್ನ ಹಾಕಿ ಮಾಡಿರ್ತಾರೆ. ನಿಮಗೂ ಏನಾದರೂ ಇದು ಬೇಕು ಅಂದರೆ ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು. ಹಾಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಇದರ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಆರ್ಡರ್ ಮಾಡ್ಕೊಬೋದು.
ಈಗ ಸಂಜೆ ಆಯ್ತಲ್ವ, ಸೊ ಇಲ್ಲಿ ಬರುವಾಗ ನಾನು ಸ್ವಲ್ಪ ಸ್ವಲ್ಪ ತರಕಾರಿಗಳು ತಗೊಬರೋದಷ್ಟೇ. ಇನ್ನು ಇವತ್ತಿದ್ದು ನಾಳೆ ಹೊರಡ್ತೀವಿ. ಹಾಗಾಗಿ ಟೊಮೊಟೊ ಮತ್ತು ಡ್ರೈ ಫ್ರೂಟ್ಸ್ಗಳು ತುಂಬ ಬೇಕಾಗಿತ್ತು ಮಗನಿಗೆ. ಅಂದರೆ ಈ ಥರ ಫ್ರೈ ಮಾಡ್ಕೊಂಡ್ಬಿಡ್ತೀನಿ ಎಲ್ಲನೂ ನಾನು. ರಾಗಿ ಹಿಟ್ಟೊಳಗೇನೆ ಏನು ಮಿಕ್ಸ್ ಮಾಡಲ್ಲ. ಸೊ ಈ ಥರ ಚಿಕ್ಕದಾಗಿ ಈ ಥರ ಚಿಕ್ಕ ಚಿಕ್ಕ ಕಟ್ ಮಾಡ್ಕೊಂಡ್ಬಿಟ್ಟು ವಿತೌಟ್ ಆಯಿಲ್ ಫ್ರೈ ಮಾಡ್ಕೊತೀನಿ. ಅಂದರೆ ಹಾಳಾಗಬಾರ್ದು ಬೇಗ ಅಂತ ಹೇಳ್ಬಿಟ್ಟು. ಆಮೇಲೆ ಗ್ರೈಂಡ್ ಮಾಡ್ಕೊಂಡ್ರೆ ನಾವು ಉಂಡೆನಾದರೂ ಕಟ್ಬೋದು, ಇಲ್ಲ ಅದೇ ಪೌಡ್ರೊಳಗೆ ಮಿಕ್ಸ್ ಮಾಡಿ ಹಾಕ್ಬೋದು. ನಾನು ಉಂಡೆ ಕಟ್ಟಿಟ್ಕೊಂಡು ಒಂದೊಂದು ಉಂಡೆ ತಿನ್ನುತ್ತೆ. ಒಂದು ನಿಂಬೆಹಣ್ಣು ತಪ್ಪದು ಮಾಡ್ತೀನಿ, ಅದ್ರಲ್ಲಿ ಅರ್ಧ ನಾನೇ ಮುಗಿಸಿರ್ತೀನಿ. ಫ್ರೈ ಮಾಡ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಹಾಂ, ಇದು ಆ್ಯಕ್ಚುಲಿ ಪಾತ್ರೆ ತೊಳೆದ್ಬಿಟ್ಟು ದಬ್ಬ ಹಾಕಕ್ಕೆ ನಮಗೆ ಇಲ್ಲಿ ಜಾಗ ಇಲ್ಲ ನೋಡಿ, ಹಿಂಗೆ ಜಾಗ ಇಲ್ಲ. ಸೊ ಹಾಗಾಗಿ ಈ ಸ್ಟ್ಯಾಂಡ್ ತರಿಸಿದೆ ನಾನು ಮೀಶೋಯಿಂದ. ಸ್ಟ್ಯಾಂಡ್ ತುಂಬಾ ಚೆನ್ನಾಗಿದೆ, ಅಂದರೆ ಸ್ವಲ್ಪ ಜಾಸ್ತಿ ಆಯ್ತು ಅನ್ಸುತ್ತೆ, ಬಟ್ ಚೆನ್ನಾಗಿದೆ. ಮತ್ತು ಏನು ಅಂದರೆ ನಮ್ಮದು ಚಿಕ್ಕ ಅಡುಗೆ ಮನೆ ಆಗಿರೋದ್ರಿಂದ ಸ್ವಲ್ಪ ಹಿಂಸೆ ಆಗ್ತಾಯಿತ್ತು. ಅದಕ್ಕೆ ಏನು ಮಾಡಿದೆ ಅಂದರೆ ನಾ ತಗೊಂಡು ಇಲ್ಲಿ ಇಟ್ಬಿಟ್ಟಿದ್ದೀನಿ. ಇಲ್ಲಿ ಪಾತ್ರೆಗಳೆಲ್ಲ ತೊಳೆದು ತೊಳೆದು ದಬ್ಬ ಹಾಕ ಅಂಥದ್ದು. ಬಟ್ ನಾನು ಇಲ್ಲಿ ಈ ಫ್ರೂಟ್ಸ್ಗಳು ಇಟ್ಟಿದ್ದೀನಿ, ಮತ್ತು ಲೋಟ ಹಾಲು ನೀರು ಕುಡಿಯೋಕ್ಕೆ ಗ್ಲಾಸ್ ಇಟ್ಕೊಂಡಿದ್ದೀನಿ, ಮತ್ತು ಇಲ್ಲಿ ಅದೇ ಟೀ ಪೌಡ್ರು ಮತ್ತು ಸಕ್ಕರೆ, ಟೀಲೇ ವೆರೈಟಿ ವೆರೈಟಿ ಫ್ಲೇವರ್, ಇದು ಚೆನ್ನಾಗಿರುತ್ತೆ ಮಾತ್ರ. ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಮತ್ತೆ ಸಿಗ್ತೀನಿ.
ಆ್ಯಕ್ಚುಲಿ ನಮ್ಮನೆದು ಪುಟಾಣಿ ಕಿಚನ್. ಆ ಪುಟಾಣಿ ಕಿಚನ್ನ ರೆಡಿ ಮಾಡ್ಕೊಳ್ಳೋದ್ರೊಳಗೆ ಕರೆಕ್ಟಾಗಿ ರೆಡಿ ಮಾಡಿಕೊಂಡ್ರೆ 10 ನಿಮಿಷ ಸಾಕು. ಬಟ್ ಈಗ ನನ್ನ ಮಗ ಇರೋದ್ರಿಂದ ಒಂದಿನ ಫುಲ್ ಬೇಕಾಗ್ತದೆ. ನೋಡಿ, ಫೈನಲಿ ಎಲ್ಲ ಇಷ್ಟನ್ನು ರೆಡಿ ಮಾಡ್ಕೊಳ್ಳೋದ್ರೊಳಗೆ ಇಷ್ಟೊತ್ತಾಯಿತು. ಅಂದರೆ ತೊಗೊಬಂದಿದ್ದು 4-5 ಥಿಂಗ್ಸ್, ಅದೆಲ್ಲ ಜೋಡಿಸಿ ಸ್ನ್ಯಾಕ್ಸ್ ಎಲ್ಲ ಮಾಡಿಕೊಂಡು ತಿಂದು ಅವನ್ನ ಮಲಗಿಸಿ ಆಮೇಲೆ ಅಡುಗೆ ಮನೆಯೆಲ್ಲ ಈ ಥರ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಸದ್ಯಕ್ಕೆ. ಅಂದರೆ ಇದು ಪಾತ್ರೆ ಜೋಡಿಸೋ ಅಂಥದ್ದು, ಅಲ್ಲಿ ಪಾತ್ರೆ ಬೆಳಗ್ಗೆ ತೊಳೆದಾದಾಗ ಅಲ್ಲಿ ಜಾಗ ಚೆನ್ನಾಗಲ್ಲ ಅಂತ ಹೇಳ್ಬಿಟ್ಟು ಈ ಕಾರ್ನರಿಗೆ ಇಟ್ಟಿದ್ದೀನಿ ಅಷ್ಟೇ. ಅಲ್ಲಿ ಮೇಲೆ ಫ್ರೂಟ್ಸ್ ಆಗಲಿ ಮತ್ತು ಗ್ಲಾಸ್ ನಾವು ನೀರು ಕುಡಿಯೋಕ್ಕೆಲ್ಲ ತೊಗೊತಿರ್ತೀವಲ್ಲ ಅದು, ಮತ್ತು ಟೀ ಶುಗರ್ ಅಂಥದ್ದು ಇಟ್ಕೊಂಡಿದ್ದೀನಿ. ಮತ್ತು ಪ್ಲೇಟ್ಸ್, ಖಾರದ ಪುಡಿ, ಅರಿಶಿನ ಪುಡಿ ಎಲ್ಲ ಕೈಗೆ ಸಿಗಂಗೆ ನೈಫು ಸೀಸರ್ ಎಲ್ಲ ಹತ್ರಕ್ಕೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಇಷ್ಟರಲ್ಲೇ ಎಲ್ಲ ಸಿಕ್ಬಿಡುತ್ತೆ ನನಗೆ. ಸೊ ಹಾಗಾಗಿ ಈಗ ನಮ್ಮನೆಯವ್ರು ಒಬ್ಬರೇ ಬರ್ತಾಯಿರ್ತಾರಲ್ವ, ಆವಾಗ ಅವ್ರಿಗೂ ಕೂಡ ಇನ್ನೇನು ಮೇಯ್ನಾಗಿ ಉಪ್ಪು ಅರಿಶಿನ ಖಾರ ಎಲ್ಲ ಒಟ್ಟಿಗೆ ಸಿಗೋ ಥರ ಅಲ್ಲಿ ಇಟ್ಕೊಂಡಿದ್ದೀನಿ ಅಷ್ಟೇ. ಓಕೆ, ಸದ್ಯಕ್ಕೆ ಇವತ್ತಿಗೆ ಈ ವಿಡಿಯೋಲಿ ಮುಗಿಸ್ತಿದ್ದೀನಿ. ನಾಳೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಎಲ್ರಿಗೂ ಧನ್ಯವಾದಗಳು.